ಯಾದಗಿರಿ ಜಿಲ್ಲೆಯ ಸುರಪುರ ನಗರ ಪತ್ರಿಕಾ ಭವನದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಸುರಪುರ 75ನೇ ಗಣರಾಜ್ಯೋತ್ಸವದ ಪ್ರಯುಕ್ತ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಮಾಧ್ಯಮ ಮಿತ್ರರಿಗೆ ಗೌರವ ಸಮರ್ಪಣೆ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ಸ್ಥಾನ ವಹಿಸಿರುವ ಶ್ರೀ ಸಂಜೀವ ದರಬಾರಿ, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರು.
ಗಣರಾಜ್ಯೋತ್ಸವ ನಿಮಿತ್ತವಾಗಿ ಹೋದ ವರ್ಷ ಒಂದು ಕಾರ್ಯಕ್ರಮ ಮಾಡಿದ್ವಿ. ಈ ವರ್ಷ ಒಂದು ವಿಶೇಷ ವಿನೂತನವಾಗಿ ಒಂದು ಕಾರ್ಯಕ್ರಮ ಮಾಡ್ಬೇಕಂತೇಳಿ ಒಂದು ಮನದಾಸೆ ಸಮಸ್ತ ನೌಕರರ ಪರವಾಗಿ. ಹೋದ ಸಾರಿ ಮಾಡಿದಾಗ ಸರ್ಕಾರಿ ನೌಕರರಿಗಾಗಿ ಕ್ರೀಡಾಕೂಟ ಹಮ್ಮಿಕೊಂಡಿದ್ವಿ, ನಮಗೆಲ್ಲ ಗೊತ್ತು. ಹಾಗೂ ವಿಶೇಷವಾಗಿ ಉಪನ್ಯಾಸ ಕಾರ್ಯಕ್ರಮ, ಶಾಸಕರ ಕುರಿತು ವಿಚಾರ ಸಂಕಿರಣವನ್ನು ಮಾಡಿದ್ವಿ.
ಮುಖ್ಯ ಅತಿಥಿಗಳು ಶ್ರೀ ಸಿದ್ದಯ್ಯ ಪಾಟೀಲ್, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷರು, ಶ್ರೀ ಖಾದರ್ ಪಟೇಲ್, ಆಲ್ದಾಳ್ ಪ್ರೌಢಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷರು, ಶ್ರೀ ಗೋವಿಂದಪ್ಪ ಟಿಣಿಕೆದಾರ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷರು, ಶ್ರೀ ಕನಕಪ್ಪ ವಾಗಣಗೇರ, ಸಹ ಶಿಕ್ಷಕರು ದೇವತ್ಕಲ್ ಪತ್ರಿಕಾ ಮಾಧ್ಯಮದ ಬಗ್ಗೆ ಉಪನ್ಯಾಸ ನೀಡಿದರು. ಶ್ರೀ ಸಿದ್ದು, ದೈಹಿಕ ಶಿಕ್ಷಕರು, ಪೇಠ ಅಮ್ಮಾಪುರ ಸ್ವಾಗತ ಕೋರಿದರು. ಲಕ್ಷ್ಮಣ್ ಬಿರಾದರ್ ನಿರೂಪಣೆ ಮಾಡಿದರು. ಶ್ರೀ ಮಾದೇವಪ್ಪ ಗುತ್ತೇದಾರ್ ವಂದನಾರ್ಪಣೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ ಭೀಮರಾಯ, ರಾಮಕೃಷ್ಣ, ಜೋಗಪ್ಪ, ಲಕ್ಷ್ಮಣ್, ಮಹಾಂತೇಶ್, ಮುದ್ದಣ್ಣ, ಮೌನೇಶ್ ಗುತ್ತೇದಾರ್, ಇನ್ನೂ ಹಲವಾರು ಶಿಕ್ಷಕರು ಭಾಗವಹಿಸಿದ್ರು. ವರದಿ ಉಸ್ಮಾನ್ ಚಿತ್ತಾಪುರ, ಹಂಸ ಟಿವಿ.